ಒಳ್ಳೆ ದರ್ಶನ ಆಯಿತು, ಚೆನ್ನಾಗಿತ್ತು ರೈಡ್, ಚೆನ್ನಾಗಿತ್ತು. ಮಳೆ ಬಂತು. ಏನು ಪ್ರಶಾಂತವಾಗಿದೆ ಅಂದರೆ ಲಿಟ್ರಲಿ ಫೀಲಿಂಗ್ ಲೈಕ್ ಇಲ್ಲೇ ಇದ್ಬಿಡೋಣ ಅಂತ ಅನಿಸುತ್ತೆ. ಬಟ್ ಆಫೀಸ್ ಇದೆ, ಜೀವನ ಇದೆ. ಸೊ ನೋಡಿ, ಕೊರಗಜ್ಜ ಟೆಂಪಲ್ ಕುತ್ತಾರು, ಒಳ್ಳೆ ದರ್ಶನ ಆಯಿತು. ಸೊ ದೇವಸ್ಥಾನದಿಂದ ಇವಾಗ ಸೋಮೇಶ್ವರ ಬೀಚ್ ಹತ್ರ ಹೋಗ್ತಾ ಇದ್ದೀವಿ. ಬೀಚಲ್ಲಿ ಒಂದು ಸ್ವಲ್ಪ ಹೊತ್ತಿದ್ದು ಅಲ್ಲಿಂದ ಡೈರೆಕ್ಟು ಧರ್ಮಸ್ಥಳಕ್ಕೆ ನಮ್ಮ ಪಯಣ ಇವತ್ತು. ಚೆನ್ನಾಗಿತ್ತು ರೈಡ್, ಚೆನ್ನಾಗಿತ್ತು. ಮಳೆ ಬಂತು, ತುಂಬಾ ಚೆನ್ನಾಗಿತ್ತು. ಸಖತ್ ಇಷ್ಟ ಆಯ್ತಪ್ಪ ನಮಗಂತೂ. ಮಂಗಳೂರಲ್ಲಿ ಹೆವಿ ಟ್ರಾಫಿಕ್ ಆಗೋಯ್ತಪ್ಪ ಇವಾಗ. ಸೊ ಇದೆಲ್ಲ ವಾತಾವರಣ ನೋಡಿದ್ರೆ ನಾವು ಗೋವಾಗೆ ಹೋದಂಗೆ ಐತೆ. ಈ ಕೋಸ್ಟಲ್ ಸೈಡ್ದು, ಎಲ್ಲ ಕೋಸ್ಟಲ್ ಸೈಡ್ದು ಒಂಥರ ಇದೇ ಫೀಲ್ ಬರುತ್ತೆ ನಿಮಗೆ.
ನೋಡಿ, ಮನೆಗಳೆಲ್ಲ ಪಕ್ಕದಲ್ಲೇ ಇದು ಬೀಚು. ಏನು ಸಖತ್ತಿದೆ. ಓ, ಎಂಟ್ರೆನ್ಸ್ ಸಿಕ್ತು, ಸಿಕ್ಕಿತು, ಸಿಕ್ಕಿತು. ಓ ವಾವ್, ಏನು ಶಾಂತವಾಗಿದೆ ಗುರು ಬೀಚು. ಹಾಂ, ಸೋಮೇಶ್ವರ ಬೀಚಿಗೆ ಬಂದ್ವಿ ಇವಾಗ. ಸಖತ್ ಪ್ರಶಾಂತವಾಗಿದೆ ಬೀಚ್ ಮಾತ್ರ, ತುಂಬ ಇಷ್ಟ ಆಯಿತು. ಅಲೆಗಳು ಸೌಂಡ್ಗಳು ಜಾಸ್ತಿ ಆಗ್ತಾಯಿದೆ, ಸೌಂಡು ತುಂಬ ಚೆನ್ನಾಗಿದೆ ಮತ್ತು ಪೀಸ್ಫುಲ್ ಆಗಿದೆ, ಲಿಟ್ರಲಿ ಪೀಸ್ಫುಲ್ ಆಗಿದೆ. ನಾವು ಒಂದ್ಸಲಿ ಫ್ಯಾಮಿಲಿ ಟ್ರಿಪ್ಪೆಲ್ಲ ಉಡುಪಿ ಹತ್ರ ಒಂದು ಬೀಚ್ ಹತ್ರ ಹೋಗಿದ್ವಿ. ಅದು ಮರವಂತೆ ಬೀಚ್ ಹತ್ರನೇ ಒಂದು ಸೂಪರಾಗಿತ್ತು. ಅದು ಇಲ್ಲೇ ಹತ್ರದಲ್ಲೇ ಮನೆ, ವಾಕೇಬಲ್ ಡಿಸ್ಟೆನ್ಸು ಬೀಚ್ಗೆ. ಸಖತ್ತಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಏನು ಪ್ರಶಾಂತವಾಗಿದೆ ಅಂದರೆ ಲಿಟ್ರಲಿ ಫೀಲಿಂಗ್ ಲೈಕ್ ಇಲ್ಲೇ ಇದ್ಬಿಡೋಣ ಅಂತ ಅನಿಸುತ್ತೆ. ಬಟ್ ಆಫೀಸ್ ಇದೆ, ಜೀವನ ಇದೆ, ಮಾಡೋಕ್ಕೆ ನಮ್ಮೂರಿಗೆ ನಾವು ಹೋಗಬೇಕು. ಆ ಅಲೆಗಳು ನೋಡಿ ಏನು ಸಖತ್ತಾಗಿದೆ.
A few moments later.
So ಒಳ್ಳೆ ಟೈಮ್ ಪಾಸ್ ಆಯಿತು. ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಮಾತಾಡಿಕೊಂಡು ಫೋಟೋಸ್ ಗೀಟೋಸ್ ಎಲ್ಲ ರೀಲ್ಸ್ ಗೀಲ್ಸ್ ಎಲ್ಲ ಮಾಡಿಕೊಂಡು ಇವಾಗ ಹೊರಟ್ವಿ. ಅಮ್ಮ, it was good. ನೋಡಿ, ಇದೆಲ್ಲ ಸಪ್ರೇಟ್ ಸಪ್ರೇಟ್ ಮನೆಗಳು, ಏನು ಸಖತ್ತಾಗಿರ್ತವೆಲ್ಲ.
ಯಾಕೋ ಗಾಡಿ ಸಡನ್ನಾಗಿ ಆಫ್ ಆಗ್ತಾ ಇದೆ, ಅದನ್ನು ಚೆಕ್ ಮಾಡಿಸ್ಬೇಕು. ಆಂಟಿ ಆಂಟಿ ಬೆಚ್ಚಿ ಬಿದ್ದುಬಿಟ್ರು ಹೊತ್ತಾಗೆ. ಸರ್ ಯಾರೋ ಇಟ್ಬಿಟ್ಟು ಹೋಗಿ. ತಲೆ ಮೇಲೆ ಬರ್ಲಾ? ಹಾಂ, ತಲೆ ಮೇಲೆ ಬರ್ಲಾ ಸರ್? ನೀವು ಎಜುಕೇಟೆಡ್ ನೀವು. ಹಿಂದೆ ಬರ್ತಾ ಇದ್ದೀರಪ್ಪ. ಫುಲ್ ತಲೆನೋತಿತ್ತು, ಸ್ವಲ್ಪ ತಿನ್ಕೊಂಡು ಇಲ್ಲಿಂದ ಇವಾಗ ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಧರ್ಮಸ್ಥಳ ಬಂದು ಇಲ್ಲಿಂದ 1 ಅವರ್ 43 ನಿಮಿಷ ತೋರಿಸ್ತಿದೆ. 65 ಕಿಲೋಮೀಟ್ರಿಗೆ 2 ಅವರ್ ತೋರಿಸ್ತಾ ಇದೆ. ಯಾಕೆ ಅಂತಂದರೆ ಘಾಟ್ ಸೆಕ್ಷನ್ ಸ್ವಲ್ಪ ಎಲ್ಲ ಇರುತ್ತೆ. ಮಂಗಳೂರಂತೂ ಏನು ಲೆವೆಲ್ ಬ್ಯುಸಿ ಆಗಿದೆ ಇವತ್ತು. ಪ್ರಜಾಸೌಧ ಬೇರೆ ಓಪನು, ಫುಲ್ಲು ಟ್ರಾಫಿಕ್ ಜಾಮ್ ಆಗಿದೆ ಎಲ್ಲ ಕಡೆ. ಯಪ್ಪ, ಸಾಕಾಗೋಯ್ತು. ನಾವು ಬೆಂಗಳೂರಲ್ಲೇ ಟ್ರಾಫಿಕಲ್ಲಿ ನಮಗೇನು ಅನಿಸಲ್ಲ ಒಂದೊಂದ್ಸಲ, ಬಟ್ ಬೇರೆ ಊರಿಗೆ ಬಂದಾಗ ಟ್ರಾಫಿಕ್ ಸಿಗಾಕೊಂಡ್ಬಿಟ್ರೆ ತಲೆ ಕೆಟ್ಟು ಹೋಗುತ್ತೆ. ಸೊ ಇಲ್ಲಿಂದ ಹೊರಟಿದ್ದೀವಿ. ಮಂಗಳೂರಲ್ಲಿ ಫುಲ್ ಟ್ರಾಫಿಕ್ ಜಾಮು, ಚೆನ್ನಾಗಿದೆ. ಎಷ್ಟು ವರ್ಷಗಳಾಗಿತ್ತು ಮಂಗಳೂರಿಗೆ ಬಂದು, ತುಂಬ ವರ್ಷ ಆಗಿತ್ತು ನಾನು ಮಂಗಳೂರಿಗೆ ಬಂದು. ಇದಕ್ಕೆ ಬಂದಿದ್ವಿ, ಏನು ಉಡುಪಿ, ಕುಂದಾಪುರ ಆ ಕಡೆ ಎಲ್ಲ ಬಂದಿದ್ವಿ. ಮಂಗಳೂರಿಗೆ ಬಂದಿಲ್ಲ, ತುಂಬ ವರ್ಷಗಳಾಗೋಯ್ತು. ಆಲ್ಮೋಸ್ಟ್ ಅರೌಂಡು ಯಾವಾಗ 2015 ಯಾವುದೋ ಇವೆಂಟ್ ಮಾಡಿದ್ವಿ ಅನ್ಸುತ್ತೆ ನಾವು, ಯಾವುದೋ ಒಂದು ಇವೆಂಟ್ ಮಾಡೋದು ಜ್ಞಾಪಕ ಇಲ್ಲ. ಆವಾಗ ಬಂದಿದ್ದಷ್ಟೇ, ಅದಾದಮೇಲೆ ಬರಲೇ ಇಲ್ಲ. ಇವತ್ತು 2010 ವರ್ಷ ಆಗೋಯ್ತು ಆಲ್ರೆಡಿ ಬಂದು ಇಲ್ಲಿಗೆ. ಸೊ ಇವಾಗ ಬಂದಿದ್ದೀನಿ, ತುಂಬ ಡೆವಲಪ್ ಆಗ್ಬಿಟ್ಟಿದೆ, ನೆಕ್ಸ್ಟ್ ಲೆವೆಲ್ ಚೇಂಜ್ ಆಗಿದೆ ಮಂಗಳೂರು ಮಾತ್ರ.